ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಹೂವಿನ ಕರಗವು ಮುಖ್ಯ ಕಣೆ, ಸಿಂಗಾರ ಮಲ್ಲಿಗೆಯ ಶಿಖರ ಕಣೆ. ಹೂವಿನ ಕರಗವು ಮುಖ್ಯ ಕಣೆ, ಸಿಂಗಾರ ಮಲ್ಲಿಗೆಯ ಶಿಖರ ಕಣೆ. ಬಿದಿರಿನ ಬೊಂಬೆ ಪತಾಕೆ ಕಾಣೆ, ಕೊರವಂಜಿ ವೇಷದ ನೃತ್ಯ ಕಣೆ. ಬಿದಿರಿನ ಬೊಂಬೆ ಪತಾಕೆ ಕಾಣೆ, ಕೊರವಂಜಿ ವೇಷದ ನೃತ್ಯ ಕಣೆ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಪಾಂಚಾಲಿ ದೇವಿಯ ಶಕ್ತಿ ಕಣೆ, ಅಗ್ನಿಕುಲದ ದೇವತೆ ಕಾಳಿಯ ರೂಪ ಕಣೆ. ಪಾಂಚಾಲಿ ದೇವಿಯ ಶಕ್ತಿ ಕಣೆ, ಅಗ್ನಿಕುಲದ ದೇವತೆ ಕಾಳಿಯ ರೂಪ ಕಣೆ. ತಿಮಿರಾಸುರನ ವಧಿಸಿದವಳು ತಾನೆ, ಶಿರದ ಮೇಲೆ ಕಲಶ ಧರಿಸಿ ರೌದ್ರ ಕಣೆ. ತಿಮಿರಾಸುರನ ವಧಿಸಿದವಳು ತಾನೆ, ಶಿರದ ಮೇಲೆ ಕಲಶ ಧರಿಸಿ ರೌದ್ರ ಕಣೆ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಮನೆ ಮನೆ ತಪ್ಪದೆ ಕರಗ ಪೂಜೆ, ವೀರಕುಮಾರರ ರಕ್ಷೆ ಬಲವು ಕಾಣೆ. ಮನೆ ಮನೆ ತಪ್ಪದೆ ಕರಗ ಪೂಜೆ, ವೀರಕುಮಾರರ ರಕ್ಷೆ ಬಲವು ಕಾಣೆ. ಸುಮದಾರದು ಪರತಿ ಸತತ ಕಣೆ, ಗೋವಿಂದ ಗೋವಿಂದ ಎನ್ನುತ್ತಾರೆ. ಸುಮದಾರದು ಪರತಿ ಸತತ ಕಣೆ, ಗೋವಿಂದ ಗೋವಿಂದ ಎನ್ನುತ್ತಾರೆ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಕರಗ ಉತ್ಸವ ಚಂದ ನೋಡು ಬಾರೇ ತಂಗಿ, ಇದರಂತ ಸೊಬಗು ಇಲ್ಲ ನೋಡು ಬಾರೇ. ಇದರಂತ ಸೊಬಗು ಇಲ್ಲ ನೋಡು ಬಾರೇ.